ನಾಳೆ ಶ್ರಾವಣ ಮಾಸದ ಕೊನೆಯ ಮಂಗಳವಾರದಂದು ನೀವು ಇದನ್ನು ಮನೆ ಬಾಗಿಲಿನ ಮೇಲೆ ಸಿಂಪಡಿಸಿದರೆ ಲಕ್ಷ್ಮೀ ದೇವಿಯು ನಿಮಗೆ ಲೆಕ್ಕವಿಲ್ಲದಷ್ಟು ಹಣವನ್ನು ನೀಡುತ್ತಾಳೆ. ತಾಯಿಯ ಆಶೀರ್ವಾದದಿಂದ, ಆ ತಾಯಿಯ ತಂಪಾದ ನೋಟದಿಂದ ಎಲ್ಲರೂ ಸಂತೋಷ, ಆರೋಗ್ಯ, ಸಂತೋಷ ಮತ್ತು ಸಮೃದ್ಧಿಯಿಂದ ಇರಬೇಕೆಂದು ನನ್ನ ಹೃದಯಪೂರ್ವಕ ಹಾರೈಕೆಯೊಂದಿಗೆ ನಾನು ಇಂದು ಈ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇನೆ. ಶ್ರಾವಣ ಮಂಗಳವಾರ ತಾಯಿಗೆ ಶುಭ ದಿನ. ನೀವು ಇದನ್ನು ಮನೆ ಬಾಗಿಲಿಗೆ ಸಿಂಪಡಿಸಿದರೆ ನಿಮ್ಮ ಅದೃಷ್ಟ ಕೇವಲ 30 ನಿಮಿಷಗಳಲ್ಲಿ ಬದಲಾಗುತ್ತದೆ. ನಿಮಗೆ ಶುಭವಾಗುತ್ತದೆ. ನೀವು ನಾಳೆ ಮನೆ ಬಾಗಿಲಿಗೆ ಇದನ್ನು ಸಿಂಪಡಿಸಿದರೆ ನಿಮಗೆ ಉತ್ತಮ ಆರ್ಥಿಕ ಫಲಿತಾಂಶಗಳು ಸಿಗುತ್ತವೆ. ನಿಮ್ಮ ಮನೆಯಲ್ಲಿರುವ ಎಲ್ಲಾ ದೋಷಗಳು ಸಹ ದೂರವಾಗುತ್ತವೆ. ಅಲ್ಲದೆ ಈ ವಿಡಿಯೋವನ್ನು ನೋಡುವ ಮೊದಲು ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಹೇಳುವ ಒಂದು ಸಣ್ಣ ಕಾಮೆಂಟ್ ಮಾಡಿ. ಹೈಪ್ ಮಾಡಲು ಮರೆಯಬೇಡಿ. ಅನೇಕ ಜನರು ಮನೆಯಲ್ಲಿ ನಮ್ಮೊಂದಿಗೆ ಹೊಂದಿಕೊಳ್ಳುವುದಿಲ್ಲ. ನಾವು ಎಷ್ಟೇ ಮನೆ ಬದಲಾಯಿಸಿದರೂ ನಾವು ಪರಸ್ಪರ ಹೊಂದಿಕೊಳ್ಳುವುದಿಲ್ಲ. ನಾವು ಎಷ್ಟೇ ಪರಿಹಾರಗಳನ್ನು ಮಾಡಿದರೂ ಮನೆಯಲ್ಲಿ ಹಣ ಉಳಿಯುತ್ತಿಲ್ಲ ಎಂದು ಅವರು ಚಿಂತಿತರಾಗುತ್ತಾರೆ. ಆದರೆ ನೀವು ಏನೂ ಮಾಡಬೇಕಾಗಿಲ್ಲ. ನಾವು ಹೇಳಲಿರುವ ವಿಷಯಗಳನ್ನು ಮನೆ ಬಾಗಿಲಿನ ಮೇಲೆ ಸಿಂಪಡಿಸಿ. ನಿಮ್ಮ ಮನೆಯಲ್ಲಿರುವ ಎಲ್ಲಾ ದೋಷಗಳು, ನಿಮ್ಮ ಮನೆಯ ಮೇಲೆ ಕೆಟ್ಟ ಕಣ್ಣು ಮತ್ತು ಅಳಲುಗಳು ಸಹ ದೂರವಾಗುತ್ತವೆ. ಹಣ ಮತ್ತು ಆರೋಗ್ಯ ಒಟ್ಟಿಗೆ ಬರುತ್ತದೆ. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ. ಮನೆ ನಾವು ಚೆನ್ನಾಗಿರುತ್ತೇವೆ. ನಿಮ್ಮ ಮನೆಯನ್ನು ಆವರಿಸಿರುವ ಬಡತನ ಮಾಯವಾಗುತ್ತದೆ. ನಿಮ್ಮ ಮನೆ ಬಹಳ ಪವಿತ್ರವಾಗುತ್ತದೆ. ನಿಮ್ಮ ಮನೆಯಲ್ಲಿ ಎಲ್ಲಾ ದೇವರುಗಳು ಸಹ ಇರುತ್ತಾರೆ. ಈ ಪರಿಹಾರವು ತುಂಬಾ ಶಕ್ತಿಶಾಲಿಯಾಗಿದೆ. ಮನೆಯ ಮುಖ್ಯ ದ್ವಾರವು ಬಹಳಷ್ಟು ಶಕ್ತಿಯನ್ನು ಹೊಂದಿದೆ. ನಾವು ಬಾಗಿಲನ್ನು ಪೂಜಿಸಿದಾಗ ಬಾಗಿಲು ಶಕ್ತಿಯನ್ನು ಪಡೆಯುತ್ತದೆ. ಅದೇ ರೀತಿ ನಾವು ಬಾಗಿಲಿನ ಬಳಿ ಕೆಲವು ಪರಿಹಾರಗಳನ್ನು ಮಾಡಿದರೆ ದೇವರುಗಳು ಬಾಗಿಲನ್ನು ಪ್ರವೇಶಿಸುತ್ತಾರೆ. ದೇವರುಗಳು ನಮ್ಮ ಮನೆಯತ್ತ ಗಮನ ಹರಿಸುತ್ತಾರೆ. ಅದರೊಂದಿಗೆ ನಮ್ಮ ಜೀವನವು ಬದಲಾಗುತ್ತದೆ. ಹಾಗಾದರೆ ನಾಳೆ ಮಂಗಳವಾರ ಬಾಗಿಲಿನ ಮೇಲೆ ಏನು ಸಿಂಪಡಿಸಬೇಕೆಂದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ನಾಳೆ ಮಂಗಳವಾರವಾದ್ದರಿಂದ ನೀವು ಬೆಳಿಗ್ಗೆ ಬೇಗನೆ ಎದ್ದೇಳುತ್ತೀರಿ ಮತ್ತು ಈ ಎಲ್ಲಾ ಸ್ನಾನದ ವಿಧಿಗಳನ್ನು ಪೂರ್ಣಗೊಳಿಸಿ. ಅಲ್ಲದೆ ನಮ್ಮಲ್ಲಿ ಅನೇಕರ ಜಾತಕದಲ್ಲಿ ಅನೇಕ ದೋಷಗಳಿವೆ ಮತ್ತು ಅನೇಕ ಸಮಸ್ಯೆಗಳಿಂದ ಬಳಲುತ್ತಿದ್ದೇವೆ. ಅಂತಹ ಜನರು ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಅರಿಶಿನ ಉಪ್ಪನ್ನು ಹಾಕಿ ಸ್ನಾನ ಮಾಡಿದರೆ ನಿಮ್ಮ ಎಲ್ಲಾ ದೋಷಗಳು ಮತ್ತು ದುಷ್ಟ ದೃಷ್ಟಿ ದೂರವಾಗುತ್ತದೆ. ಆದ್ದರಿಂದ ನೀವು ಈ ಸಣ್ಣ ಕೆಲಸವನ್ನು ಸಹ ಮಾಡಿದರೆ ತುಂಬಾ ಒಳ್ಳೆಯದು. ಅಲ್ಲದೆ ನೀವು ತೊಳೆದ ಶುದ್ಧ ಬಟ್ಟೆಗಳನ್ನು ಧರಿಸಬೇಕು. ನಿಮ್ಮ ದೇಹದಲ್ಲಿ ಯಾವುದೇ ಕೊಳಕು ಬಟ್ಟೆಗಳು ಅಥವಾ ಅಂತಹದ್ದೇನೂ ಇರಬಾರದು. ಆದರೆ ನೀವು ಶುದ್ಧ ಬಟ್ಟೆಗಳನ್ನು ಧರಿಸಬೇಕು. ನೀವು ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ನೀವು ಯಾವುದೇ ಬಣ್ಣವನ್ನು ಧರಿಸಲು ಆರಿಸಿಕೊಂಡರೂ ಯಾವುದೇ ತೊಂದರೆ ಇಲ್ಲ, ಅದನ್ನು ಧರಿಸಿ. ಮಂಗಳವಾರದಂದು ನೀವು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ನಾಳೆ ಶ್ರಾವಣ ಮಾಸದ ಕೊನೆಯ ಮಂಗಳವಾರ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ತುಂಬಾ ಶುಭ.
ಈ ದಿನದಂದು ಮಾಡುವ ಪೂಜೆಯು ಎಲ್ಲ ಆಶೀರ್ವಾದ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ನೀವು ಪೂಜಿಸುವ ಸ್ಥಳವನ್ನು ಸ್ವಚ್ಛಗೊಳಿಸಿ, ಕಮಲದ ಹೂವುಗಳು ಮತ್ತು ಕೆಂಪು ಹೂವುಗಳನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ ಮತ್ತು ಲಕ್ಷ್ಮೀ ಅಷ್ಟೋತ್ತರ ಅಥವಾ ಸಹಸ್ರನಾಮಾವಳಿಯನ್ನು ಪಠಿಸಿ. ಹಸುವಿನ ಸಗಣಿಯಿಂದ ದೀಪವನ್ನು ಬೆಳಗಿಸಿ. ದೀಪವು ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟವಾಗುತ್ತದೆ. ದೀಪ ಹಚ್ಚುವಾಗ ನೀವು ಏನು ಮಾಡುತ್ತೀರಿ? ನೀವು ದೀಪಕ್ಕೆ ತುಪ್ಪ ಸುರಿದು ಹಚ್ಚುತ್ತೀರಿ, ಆದರೆ ದೀಪಾರಾಧನೆಯ ಸಮಯದಲ್ಲಿ ನೀವು ಎರಡು ದೀಪ ಮಡಗಬೇಕು. ಇದನ್ನು ನೆನಪಿಡಿ. ಅನೇಕ ಜನರು ಕೆಲವೊಮ್ಮೆ ತಿಳಿಯದೆ ಒಂದು ದೀಪ ಹಚ್ಚಿ ದೀಪಾರಾಧನೆ ಮಾಡುತ್ತಾರೆ. ಒಂದು ದೀಪ ಹಚ್ಚುವುದು ಒಳ್ಳೆಯದಲ್ಲ. ನೀವು ಯಾವಾಗಲೂ ಎರಡು ದೀಪ ಹಚ್ಚಬೇಕು. ಹೀಗೆ ಮಾಡಿ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿ. ಅದೇ ರೀತಿ ಅನೇಕ ಜನರು ದೀಪಾರಾಧನೆಗೆ ಮೊದಲು ಮನೆಯನ್ನು ಸ್ವಚ್ಛಗೊಳಿಸುವುದಿಲ್ಲ, ಅದು ಸಾಮಾನ್ಯ ಎಂದು ಹೇಳುತ್ತಾರೆ. ಆದರೆ ನೀವು ಖಂಡಿತವಾಗಿಯೂ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಚೆನ್ನಾಗಿ ಸ್ನಾನ ಮಾಡಿ. ಟಿಫಿನ್ ಮಾಡುವ ಮೊದಲು ಸ್ನಾನ ಮಾಡಬೇಕು. ಕೆಲವರು ಟಿಫಿನ್ ತಿಂದು ಚಹಾ ಕುಡಿದ ನಂತರ ಮಾಡುತ್ತಾರೆ. ನೀವು ಹಾಗೆ ಮಾಡಬಾರದು. ಮಂಗಳವಾರ ಮಧ್ಯಾಹ್ನ ಊಟ ಮಾಡಿದ ನಂತರ ಸ್ನಾನ ಮಾಡಿದರೆ ನೀವು ಕೋಟಿ ಜನ್ಮಗಳ ಪಾಪಗಳನ್ನು ಅನುಭವಿಸುವಿರಿ. ಅದು ಕೋಟಿ ದೀಪಗಳನ್ನು ಬೆಳಗಿಸುವಷ್ಟು ಕೆಟ್ಟದು ಎಂದು ಅವರು ಹೇಳುತ್ತಾರೆ. ಆದ್ದರಿಂದ ಮಂಗಳವಾರ ಊಟ ಅಥವಾ ಟಿಫಿನ್ ಮಾಡುವ ಮೊದಲು ಸ್ನಾನ ಮಾಡಿ. ಮಂಗಳವಾರ ಮಾತ್ರವಲ್ಲ, ನೀವು ಪ್ರತಿದಿನ ಟಿಫಿನ್ ಮಾಡುವ ಮೊದಲು ಸ್ನಾನ ಮಾಡಬೇಕು. ಕೆಲವು ಮಹಿಳೆಯರು ತಮ್ಮ ಎಲ್ಲಾ ಕೆಲಸಗಳನ್ನು ಮುಗಿಸಿದ ನಂತರ ಸ್ನಾನ ಮಾಡುತ್ತಾರೆ. ಅಂದರೆ ಅವರು ಅಡುಗೆ ಮಾಡುತ್ತಾರೆ, ಮಕ್ಕಳಿಗೆ ಪೆಟ್ಟಿಗೆಯನ್ನು ಕಟ್ಟುತ್ತಾರೆ ಮತ್ತು ನಂತರ ಸ್ನಾನ ಮಾಡಿ ಪೂಜೆ ಮಾಡುತ್ತಾರೆ. ಇಷ್ಟು ದಿನ ಟಿಫಿನ್ನಿಂದ ದೂರವಿರುವುದು ಕಷ್ಟ ಎಂಬ ಕಾರಣಕ್ಕೆ ಅವರು ಟೀ ಅಥವಾ ಕಾಫಿ ಕುಡಿಯುತ್ತಾರೆ. ಟೀ ಅಥವಾ ಕಾಫಿ ಕುಡಿಯಬಹುದು, ಮನೆ ಕೆಲಸ ಮಾಡಬಹುದು, ನಂತರ ಸ್ನಾನ ಮಾಡಿ ದೀಪಾರಾಧನೆ ಮಾಡಬಹುದು. ಇಲ್ಲಿ ಮುಖ್ಯ ವಿಷಯವೆಂದರೆ ಭಕ್ತಿ ಇಲ್ಲದೆ ನೀವು ಎಷ್ಟೇ ಪೂಜೆ ಮಾಡಿದರೂ ಯಾವುದೇ ಫಲಿತಾಂಶ ಇರುವುದಿಲ್ಲ. ಅಲ್ಲದೆ ಕೆಲವರು ಬೆಳಿಗ್ಗೆ ದೀಪ ಹಚ್ಚಲು ಆತುರದಿಂದ ಎಚ್ಚರಗೊಂಡು ಅಡುಗೆ ಪೂಜೆ ಮಾಡುವಾಗ ಮಕ್ಕಳನ್ನು ಕೂಗುತ್ತಾರೆ. ಇದನ್ನು ಎಂದಿಗೂ ಮಾಡಬಾರದು. ನಾವು ಮನಸ್ಸಿನ ಶಾಂತಿಗಾಗಿ ಪೂಜೆ ಮಾಡುತ್ತೇವೆ. ಆದ್ದರಿಂದ ಮೊದಲು ಮನೆಯಲ್ಲಿ ಅವರ ಎಲ್ಲಾ ಕೆಲಸಗಳನ್ನು ಮುಗಿಸಿದ ನಂತರ ಶಾಂತಿಯುತವಾಗಿ ಪೂಜೆ ಮಾಡಿ. ಪೂಜೆ ಮಹಿಳೆಯರ ಜವಾಬ್ದಾರಿ ಮಾತ್ರವಲ್ಲ, ಗಂಡ ಕೂಡ ಕಾಲಕಾಲಕ್ಕೆ ಮನೆಯಲ್ಲಿ ಪೂಜೆಯನ್ನು ಮಾಡಿ. ದೇವರ ಸನ್ನಿಧಿಯಲ್ಲಿ ಸ್ವಲ್ಪ ಸಮಯ ಕಳೆಯಿರಿ. ಗಂಡಂದಿರು ಮನೆಯ ಎಲ್ಲಾ ಜವಾಬ್ದಾರಿಗಳನ್ನು ತಮ್ಮ ಹೆಂಡತಿಯರಿಗೆ ಬಿಡದೆ ಮನೆಯಲ್ಲಿಯೂ ಪೂಜೆ ಮಾಡಬೇಕು. ವಿಶೇಷವಾಗಿ ಮಂಗಳವಾರ ಪುರುಷರು ಮನೆಯಲ್ಲಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಎಂದು ವಿದ್ವಾಂಸರು ಹೇಳುತ್ತಾರೆ. ಅಲ್ಲದೆ ಮಂಗಳವಾರ ದೀಪಾರಾಧನೆ ಮಾಡುವವರು ಮಾಂಸಾಹಾರಿ ಆಹಾರವನ್ನು ಸೇವಿಸಬಾರದು.
ಕೆಲವರು ಅದು ಸರಿ ಎಂದು ಹೇಳುತ್ತಾರೆ ಮತ್ತು ದೀಪಾರಾಧನೆ ಮಾಡಿ ಮಾಂಸಾಹಾರಿ ಆಹಾರವನ್ನು ಬೇಯಿಸುತ್ತಾರೆ, ಆದರೆ ಅವರು ಅದನ್ನು ತಿನ್ನಬಾರದು. ಆದರೆ ನೀವು ಮಂಗಳವಾರ ಸಂಪೂರ್ಣವಾಗಿ ತಿನ್ನದಿದ್ದರೆ ಮಾತ್ರ ನಿಮ್ಮ ಆಸೆ ಈಡೇರುವ ಅವಕಾಶವಿದೆ. ಮತ್ತು ದೇವಿಗೆ ತುಂಬಾ ಪ್ರಿಯವಾದ ನೈವೇದ್ಯ ಅರ್ಪಿಸಿ. ಲಕ್ಷ್ಮೀ ದೇವಿಗೆ ಹಣ್ಣುಗಳು, ಹಾಲು, ಬೆಲ್ಲವನ್ನು ಪರಮನ್ನ ಅಥವಾ ಇತರ ನೈವೇದ್ಯ ಮಾಡಿ. ನಿಮ್ಮ ಬಳಿ ಏನೂ ಲಭ್ಯವಿಲ್ಲದಿದ್ದರೆ ಒಂದು ಸಣ್ಣ ತುಂಡು ಬೆಲ್ಲ ಅಥವಾ ಸಕ್ಕರೆ ಕೂಡ ನಾವು ದೇವಿಗೆ ನಮ್ಮಿಂದ ಸಾಧ್ಯವಾದಷ್ಟು ಅರ್ಪಿಸಬೇಕು. ನಾವು ಹೀಗೆ ಮಾಡಿದರೆ ತಾಯಿ ತುಂಬಾ ಸಂತೋಷಪಡುತ್ತಾಳೆ. ದೇವಿಗೆ ಕೆಂಪು ಹೂವುಗಳು ಮತ್ತು ಕಮಲದ ಹೂವುಗಳನ್ನು ಅರ್ಪಿಸಿ ಲಕ್ಷ್ಮೀ ಅಷ್ಟೋತ್ತರ ಅಥವಾ ಸಹಸ್ರನಾಮಾವಳಿಯನ್ನು ಪಠಿಸಿ. ಪೂಜೆ ಮಾಡುವ ಮೊದಲು ನೀವು ಯಾವ ಉದ್ದೇಶಕ್ಕಾಗಿ ಪೂಜೆ ಮಾಡುತ್ತಿದ್ದೀರಿ ಎಂಬುದನ್ನು ಮಾನಸಿಕವಾಗಿ ಪಠಿಸಿ. ಅಂತಿಮವಾಗಿ ಕರ್ಪೂರದಿಂದ ಆರತಿ ಮಾಡಿ ದೇವಿಗೆ ಪೂರ್ಣ ಹೃದಯದಿಂದ ಪ್ರಾರ್ಥಿಸಿ. ಪೂಜೆ ಮುಗಿದ ನಂತರ ನೈವೇದ್ಯವಾಗಿ ಅರ್ಪಿಸಿದ ಪ್ರಸಾದವನ್ನು ಕುಟುಂಬ ಸದಸ್ಯರು ಮತ್ತು ಸಂಬಂಧಿಕರಿಗೆ ವಿತರಿಸಿ. ಶ್ರಾವಣ ಮಾಸದ ಕೊನೆಯ ಮಂಗಳವಾರದಂದು ಸರಿಯಾದ ಆಚರಣೆಗಳೊಂದಿಗೆ ಈ ಪೂಜೆಯನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ. ಇದಲ್ಲದೆ ಈ ದಿನ ಉಪವಾಸ ಮಾಡುವುದರಿಂದ ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧ ಹೆಚ್ಚಾಗುತ್ತದೆ ಮತ್ತು ಮಕ್ಕಳು ಶ್ರೀಮಂತರಾಗುತ್ತಾರೆ ಎಂದು ವೇದ ವಿದ್ವಾಂಸರು ಹೇಳುತ್ತಾರೆ. ನಾಳೆ ದೇವಿಗೆ ಪೂಜೆ ಮಾಡಿದ ನಂತರ ಒಂದು ಲೋಟ ಅಥವಾ ತಾಮ್ರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಳ್ಳೆಯ ಮಡಿ ನೀರನ್ನು ಸುರಿಯಿರಿ. ಮಂಗಳ ನೀರು ಸಿಕ್ಕರೆ ಆ ನೀರನ್ನು ಈ ಪರಿಹಾರದಲ್ಲಿ ಬಳಸಬೇಕು. ಶ್ರಾವಣದ ಕೊನೆಯ ಮಂಗಳವಾರವಾದ ನಾಳೆ ಮನೆ ಬಾಗಿಲಿಗೆ ಕೆಲವು ವಿಶೇಷ ಪದಾರ್ಥಗಳನ್ನು ಸಿಂಪಡಿಸುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ ಮತ್ತು ಮನೆಯಲ್ಲಿ ಸಂಪತ್ತು ಮತ್ತು ಸಂತೋಷ ತುಂಬುತ್ತದೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಈ ಪದ್ಧತಿಯ ಹಿಂದೆ ಕೆಲವು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳಿವೆ. ಪ್ರಕೃತಿಯಲ್ಲಿನ ಬದಲಾವಣೆಗಳ ಪರಿಣಾಮಗಳಿಂದ ಮನೆ ಮತ್ತು ಕುಟುಂಬವನ್ನು ರಕ್ಷಿಸಲು ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಈ ಪರಿಹಾರವನ್ನು ಅಭ್ಯಾಸ ಮಾಡಲಾಗುತ್ತದೆ. ನಾಳೆ ಶ್ರಾವಣ ಮಂಗಳವಾರ ನೀವು ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಬೇಕು. ವಿಶೇಷವಾಗಿ ಮನೆಯ ಮುಂಭಾಗವನ್ನು ಸ್ವಚ್ಛಗೊಳಿಸಬೇಕು. ಬಾಗಿಲಿನ ಬಳಿ ಸುಂದರವಾದ ಚೊಂಬು ಇಡಬೇಕು. ಅದರ ನಂತರ ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಉಪ್ಪು ಮತ್ತು ಒಂದು ಚಮಚ ಅಕ್ಕಿ ಹಿಟ್ಟು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಅರಿಶಿನವು ಶುಭ ಮತ್ತು ಶುದ್ಧತೆಯ ಸಂಕೇತವಾಗಿದೆ. ಅರಿಶಿನವು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾಗಿದೆ. ಉಪ್ಪು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಮತ್ತು ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಅಕ್ಕಿ ಹಿಟ್ಟು ಶುಭದ ಸಂಕೇತವಾಗಿದೆ ಮತ್ತು ಲಕ್ಷ್ಮೀ ದೇವಿಯನ್ನು ಆಹ್ವಾನಿಸಲು ಬಳಸಲಾಗುತ್ತದೆ. ಈ ಮಿಶ್ರಣವನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಬಾಗಿಲಿನ ಮೇಲೆ ಮತ್ತು ಹೊಸ್ತಿಲಿನ ಸುತ್ತಲೂ ಸಿಂಪಡಿಸಬೇಕು.
ಈ ಪರಿಹಾರ ಹೀಗೆ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಲಕ್ಷ್ಮೀ ದೇವಿಯನ್ನು ನೆನಪಿಸಿಕೊಳ್ಳಿ ಮತ್ತು ಮನೆಯ ಎಲ್ಲಾ ಆಶೀರ್ವಾದಗಳನ್ನು ಬಯಸಿ. ಈ ಮಿಶ್ರಣವನ್ನು ಸಿಂಪಡಿಸುವುದರಿಂದ ಮನೆಗೆ ಪ್ರವೇಶಿಸುವ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ ಮತ್ತು ಸಕಾರಾತ್ಮಕ ಶಕ್ತಿಯು ಒಳಗೆ ಹರಿಯುತ್ತದೆ. ಅರಿಶಿನವು ಕೀಟನಾಶಕ ಗುಣಗಳನ್ನು ಹೊಂದಿದೆ. ಮನೆ ಬಾಗಿಲಿನ ಬಳಿ ಸಿಂಪಡಿಸುವುದರಿಂದ ಧೂಳು, ಕೊಳಕು ಮತ್ತು ಕೀಟಗಳು ಮನೆಗೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ಉಪ್ಪು ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುತ್ತದೆ ಮತ್ತು ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ಹೆಚ್ಚಿಸುತ್ತದೆ. ಅಕ್ಕಿ ಹಿಟ್ಟು ಮನೆಗೆ ಆಕರ್ಷಕ ನೋಟವನ್ನು ನೀಡುತ್ತದೆ. ಈ ಪರಿಹಾರವು ಕೇವಲ ಮೂಢನಂಬಿಕೆಯಲ್ಲ, ಇದಕ್ಕೆ ಕೆಲವು ವೈಜ್ಞಾನಿಕ ಕಾರಣಗಳಿವೆ. ಮಳೆಗಾಲದಲ್ಲಿ ಗಾಳಿಯಲ್ಲಿನ ತೇವಾಂಶದಿಂದಾಗಿ ಸೂಕ್ಷ್ಮಜೀವಿಗಳು ಹೆಚ್ಚು ಬೆಳೆಯುತ್ತವೆ. ಈ ಮಿಶ್ರಣವನ್ನು ಸಿಂಪಡಿಸುವುದರಿಂದ ಅವು ಮನೆಯೊಳಗೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ಅಲ್ಲದೆ ಈ ನೀರನ್ನು ನಿಮ್ಮ ಮನೆಯ ಎಲ್ಲ ಬಾಗಿಲುಗಳ ಮೇಲೆ ಸಿಂಪಡಿಸಿ. ಅಂದರೆ ಕೆಲವರು ಅನೇಕ ಕೊಠಡಿಗಳಿದ್ದರೆ ಎಲ್ಲಾ ಕೊಠಡಿಗಳಿಗೂ ಬಾಗಿಲುಗಳನ್ನು ನಿರ್ಮಿಸುತ್ತಾರೆ. ಅದೇ ರೀತಿ ನಿಮಗೆ ಅನೇಕ ಬಾಗಿಲುಗಳಿದ್ದರೆ ಈ ನೀರನ್ನು ಎಲ್ಲ ಬಾಗಿಲು ಮತ್ತು ಬಾಗಿಲುಗಳ ಮೇಲೆ ಸಿಂಪಡಿಸಿ. ಈ ರೀತಿ ಸಿಂಪಡಿಸುವುದರಿಂದ ನಿಮ್ಮ ಇಡೀ ಮನೆಯೂ ಸಹ ಅತ್ಯಂತ ಪವಿತ್ರ ಮನೆಯಾಗುತ್ತದೆ. ನೆನಪಿಡಿ, ಕುದಿಸಿದ ನೀರನ್ನು ತೆಗೆದುಕೊಳ್ಳಬೇಡಿ. ಶುದ್ಧ ನೀರನ್ನು ತೆಗೆದುಕೊಳ್ಳಬೇಕು. ನಾಳೆ ನಿಮ್ಮ ಮನೆ ಬಾಗಿಲಿನ ಮುಂದೆ ಇದನ್ನು ಸಿಂಪಡಿಸಿದರೆ ನಿಮ್ಮ ಎಲ್ಲಾ ತೊಂದರೆಗಳು, ಸಮಸ್ಯೆಗಳು ಮತ್ತು ದುಃಖಗಳು ದೂರವಾಗುತ್ತವೆ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಇದಲ್ಲದೆ ಲಕ್ಷ್ಮೀ ದೇವಿಯ ಕೃಪೆಯು ನಿಮ್ಮ ಮೇಲೆ, ನಿಮ್ಮ ಮನೆಯ ಮೇಲೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ ಮತ್ತು ಈ ಸಣ್ಣ ಪರಿಹಾರವು ಮನೆಗೆ ಶಾಂತಿ ಮತ್ತು ನೆಮ್ಮದಿಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಪ್ರತಿಯೊಬ್ಬರೂ ಈ ಪರಿಹಾರವನ್ನು ಅನುಸರಿಸಬೇಕು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಬೇಕು. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಸ್ವೀಕರಿಸಲು ಬಯಸಿದರೆ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಮುಂದಿನ ವಿಡಿಯೋವನ್ನು ವೀಕ್ಷಿಸಿ.